ಈಗ ಎಷ್ಟು ಜನ ವಸತಿ ಬೇಕು ಅಂತ ಬೇಡಿಕೆ ಇಟ್ಟಿರ್ತಾರೆ ಅಂತ ನೀವು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಿಮ್ಮ ಹತ್ರ ಲಿಸ್ಟ್ ಇರುತ್ತೆ. ರೂರಲ್ ಇರ್ಬೋದು, ಅರ್ಬನ್ ಇರ್ಬೋದು. ಈಗ ಎಷ್ಟೊಂದು ಸ್ಕೀಮ್ಸ್ ಇದಾವೆ ಮನೆ ಕಟ್ಟಲಿಕ್ಕೆ. ಆ ಒಬ್ಬ ಬೆನಿಫಿಷರಿ ಯಾವ ಸ್ಕೀಮ್ಸ್ನಲ್ಲಿ ಎಲಿಜಿಬಲ್ ಇದ್ದಾನೆ, ಅವನ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ, ಅದನ್ನ PDO ಆಫೀಸರ್ಗಳು ಅಥವಾ ನೀವು ನಿಮ್ಮ ಡಿಪಾರ್ಟ್ಮೆಂಟಿಂದ ಕೇಸ್ ಬೈ ಕೇಸ್ ಸ್ಟಡಿ ಮಾಡಿ ಒಂದೊಂದೇ ಅದನ್ನೇ I think streamline ಮಾಡಿಕೊಂಡ್ರೆ ಭಾಳ ಸೂಕ್ತ ಆಗಿರುತ್ತೆ. ಯಾಕಂದರೆ ಸೆಲೆಕ್ಷನ್ ಮಾಡಬೇಕು, ವೆದರ್ ಬಸವ ಯೋಜನೆ ಆಯಿತು, then Vajpayee ಯೋಜನೆ ಅಂತ ಈಗ ತಾನೇ ಹೇಳಿದರು. ಈ ಯಾವ ಯೋಜನೆದಲ್ಲಿ ಈ ಒಬ್ಬ ಫಲಾನುಭವಿ ಫಿಟ್ ಆಗ್ತಾನೆ, ಅವನಿಗೆ ಆ ರೀತಿ ಗೈಡ್ಲೈನ್ಸ್ ಕೊಡಬೇಕಲ್ಲ ನಾವು. ಮನೆ ಬೇಕು, ಅವ್ನು ಬರ್ತಾನೆ, ಆವಾಸ್ ಯೋಜನೆದಲ್ಲಿ ಕೊಡ್ರಿ ಅಂತ. ಇದರಲ್ಲಿ ನೀನು ಸರಿ ಹೋಗೋದಿಲ್ಲ, ನೀನು ಈ ಸ್ಕೀಮ್ ಬಳಸ್ಕೊ, because ನಿನ್ನ ಆರ್ಥಿಕ ಪರಿಸ್ಥಿತಿ ಈರಿದೆ ಅಥವಾ ನಿನ್ನ ಕಾಸ್ಟ್ ಕ್ಯಾಟಗರಿ ವೈಸು ಇದು ಬೆನಿಫಿಷಿಯಲ್ ಆಗುತ್ತೆ ಅಂತ ಇದನ್ನ ನೀವು ಗೈಡ್ಲೈನ್ಸ್. ನೆಕ್ಸ್ಟ್ ಮೀಟಿಂಗ್ನಲ್ಲಿ ಆ ಥರ ರಿಪೋರ್ಟ್ ತೊಗೊಂಡ್ಬರ್ರಿ ನಿಮ್ಮ ಕಡೆಯಿಂದ. ಅಲ್ಲ, ಈಗ ನೀವು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಪ್ರೆಸೆಂಟ್ ಮಾಡ್ತಿರಲ್ಲ, ಸೊ ನಿಮ್ಮ ಡಿಪಾರ್ಟ್ಮೆಂಟ್ ಪ್ರೆಸೆಂಟ್ ಮಾಡುವಾಗ ನಾವು ಈ ರೀತಿ ಹೊಸತನ ತಂದಿದ್ದೀವಿ, ಇಂಟಿಗ್ರೇಟೆಡ್ ಅಪ್ರೋಚ್ ಆಗಬೇಕು ಬಿಟ್ವೀನ್ ಡಿಪಾರ್ಟ್ಮೆಂಟ್ಸು, ಈ ರೀತಿ ಮಾಡ್ತಾ ಇದ್ದೀವಿ ಅನ್ನೋದು ಬರಲಿ ನಿಮ್ಮ ಕಡೆ. ನನ್ನ ಡಿಪಾರ್ಟ್ಮೆಂಟ್ ಇಷ್ಟೇ, ನನ್ನ ಬೆಂಚು, ನನ್ನ ಸೋಫಾ, ನನ್ನ ಕಡೆ ಇರೋರು 10 ಜನ ಸಿಬ್ಬಂದಿ ಅನ್ನೋದು ಬೇಡ. ಇನ್ನೊಂದು ಡಿಪಾರ್ಟ್ಮೆಂಟ್ ಜೊತೆ ನಾವು ಯಾವ ರೀತಿ ಕೋಆರ್ಡಿನೇಟ್ ಮಾಡಿಕೊಂಡು ಪಬ್ಲಿಕ್ಕಿಗೆ ಎಷ್ಟು ಜನಕ್ಕೆ ನಾವು ಗೈಡೆನ್ಸ್ ಕೊಡ್ಲಿಕ್ಕಾಗುತ್ತೆ to achieve their targets and their demands.